ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಅದೆಷ್ಟೋ ಜನ ಎಲೆಮರೆಕಾಯಿಯಂತೆ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ಹಾ, ಇವ್ರಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಕೂಡ ಇರೋದಿಲ್ಲ. ಹೇಳ್ತಾರಲ್ಲ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ. ಈ ಥರದ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನು ಗುರುತಿಸಿ ಅವರನ್ನ ಸಮಾಜದ ಮುಂದೆ ಪರಿಚಯಿಸುವಂತಹ Ashwaveega news ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ನಾಗದೇವನಹಳ್ಳಿಯಲ್ಲಿರುವಂತಹ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ನಲ್ಲಿದ್ದೇವೆ. ಇಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವಿಶೇಷ ಮಕ್ಕಳಿದ್ದಾರೆ. ಬೇರೆ ಬೇರೆಯ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವರು. ಅವರನ್ನೆಲ್ಲ ಕಳೆದ ಹತ್ತು ವರ್ಷಗಳಿಂದ ಈ ಸಂಸ್ಥೆ ಸಂಪೂರ್ಣ ಉಚಿತವಾಗಿ ಊಟ, ತಿಂಡಿ, ವಸತಿ, ಸಂಸ್ಕಾರ, ಶಿಕ್ಷಣವನ್ನು ಕೊಟ್ಟು ನೋಡ್ಕೊಳ್ತಾ ಬರ್ತಾ ಇದೆ. ಹಾಗಾದ್ರೆ ಏನಿದು ಸಂಸ್ಥೆ? ಈ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾದಂತಹ ಡಾಕ್ಟರ್ ಮುನಿರಾಜು ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ಈ ಸಂಸ್ಥೆಯ ಕುರಿತಂತೆ ಮಾತನಾಡಿಸ್ತಾ ಹೋಗೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ತಮ್ಮ ಸಂಸ್ಥೆಗೆ ಬಂದ್ವಿ, ತಮ್ಮ ಸಂಸ್ಥೆಯ ಪೂರ್ತಿ ವ್ಯವಸ್ಥೆಯನ್ನ ಗಮನಿಸಿದ್ವಿ, ನಿಮ್ಮ ಮಕ್ಕಳ ಜೊತೆಗೆ ಮಾತನಾಡಿದ್ವಿ, ಬಹಳ ಸಂತೋಷ ಆಯಿತು ಸರ್. ಈ ಥರದ ಒಂದು ವಿಶೇಷವಾದಂತಹ ಕಾರ್ಯವನ್ನ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇರುವಂಥದ್ದು ವಿಶೇಷವಾದಂತಹ ಸಂಗತಿ. ನನಗೆ ನಿಮ್ಮದೊಂದು ಕಿರು ಪರಿಚಯ ಮಾಡ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ತಮ್ಮದೊಂದು ಕಿರು ಪರಿಚಯ ಮಾಡ್ಕೊಡೋದಾದ್ರೆ.
ನಮಸ್ತೆ ಸರ್, ನನ್ನ ಹೆಸರು ಮುನಿರಾಜ್ ಅಂತೇಳಿ.
ಈಗ ಒಂದು ಗೌರವ ಡಾಕ್ಟ್ರೇಟು, ಅಚೀವರ್ ಅವಾರ್ಡ್ಸು, ಹಲವಾರು ಪ್ರಶಸ್ತಿ ಬಂದಿರೋದ್ರಿಂದ ಡಾಕ್ಟರ್ ಮುನಿರಾಜ್ ಅಂತ ಹೇಳಿ ಕರೀತಾರೆ. ನಾನು ಎರಡು ಸಾವಿರದ ಹದಿನೈದರಲ್ಲಿ ಒಂದು ಶ್ರೀ ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಮೂರು ಜನ ವಿಶೇಷ ಚೇತನ ಮಕ್ಕಳನ್ನ ಇಟ್ಕೊಂಡು ಪ್ರಾರಂಭಗೊಳ್ಳುತ್ತೆ ಸಂಸ್ಥೆ. ಇವತ್ತು ಮೂವತ್ತೈದಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳಿಗೆ ದಿನನಿತ್ಯ ಊಟ, ವಸತಿ, ಶಿಕ್ಷಣ, ಫಿಸಿಯೋಥೆರಪಿ, ಸೆನ್ಸರ್ ಕ್ಲಾಸಸ್ಸು, ಸ್ಪೀಚ್ ಕ್ಲಾಸಸ್ನ ಮಾಡಿ ಆ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಾ ಇದ್ದೀವಿ ದಾನಿಗಳ ನೆರವಿನಲ್ಲಿ ಸರ್.
ಸೊ ನನಗೆ ಇಲ್ಲಿ ಸುಮಾರು ಒಂದು ತ್ರೀ ಇಯರ್ಸ್ ಆಯಿತು ಸರ್. ಕಂಟಿನ್ಯೂ ಆಗಿ ನಾವು ಇಲ್ಲಿ ಬರ್ತಾ ಇದ್ದೀನಿ. Monthly one two time compulsory ನಾವು ಬರ್ತೀವಿ ಇಲ್ಲಿಗೆ. ಇಲ್ಲಿ ನಂಗೆ ಚೆನ್ನಾಗಿ ಅನಿಸುತ್ತೆ. ಆ ಇವ್ರನ್ನೆಲ್ಲ ಮಕ್ಕಳು ಚೆನ್ನಾಗಿ ನೋಡ್ತಾ ಇದ್ದಾರೆ ಇಲ್ಲಿ ನಮ್ಮ ದೃಷ್ಟಿ ಪ್ರಕಾರ. ಅದಕ್ಕೋಸ್ಕರ ನಮಗೊಂದು ಖುಷಿ ಆಗುತ್ತೆ. ಸೊ ಪ್ರತಿ ಸಲ ನಾವು ಒಂದು ವೀಕ್ಲಿ ಒಂದು ಟೆನ್ ಡೇಸ್ ಕಂಪಲ್ಸರಿ ನಾವು ಇಲ್ಲಿ ಬಂದೇ ಬರ್ತೀವಿ ನಾವು ಇಲ್ಲಿ.
ಬಹಳ ಸಂತೋಷ. ತಮಗೆ ಯಾಕೆ ಈ ಥರದ್ದು ಒಂದು ವಿಶೇಷ ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತ ಅನ್ನಿಸ್ತು? ಏನಿದ್ರ ಹಿನ್ನೆಲೆ ಏನು ಸರ್? ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ಸರ್, ಹೆಚ್ಚಲ್ಲಿ ನಾನು ಬ್ಲೈಂಡು, ಹೆಚ್ಚಲ್ಲಿ ದೃಷ್ಟಿದೋಷ ಉಳ್ಳಂಥವ್ರು ನಾವು. ನಮ್ಮ ಚಿಕ್ಕಂದ್ರಲ್ಲಿ ನಮ್ಮ ತಂದೆ ತಂದೆ ತೀರ್ಕೊಳ್ತಾರೆ. ನಮಗೆ ಒಂದು ತುತ್ತಿನ ಊಟಕ್ಕೂ ಕೂಡ ತುಂಬ ಕಷ್ಟ ಆಗಿರ್ತದೆ. ಆದ್ದರಿಂದ ನನ್ನ ಮಠಕ್ಕೆ ತೊಗೊಂಡೋಗಿ ಸೇರಿಸ್ಬಿಡ್ತಾರೆ. ಇವನು ಬ್ಲೈಂಡು, ಇವನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಯಾಕೆ ನಮ್ಮ ತಾಯಿಯು ಕೂಡ ಹೆಚ್ಚಲ್ಲಿ ಬ್ಲೈಂಡ್ ಇದ್ದಾರೆ, ಟೋಟಲಿ ಬ್ಲೈಂಡು ತಾಯಿಯು ಕೂಡ. ಯಾಕೆಂದರೆ ಅವರ ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದೇ ಅವ್ರಿಗೆ ಕಷ್ಟ ಆಗಿತ್ತು. ಇನ್ನು ನನ್ನ ಇಟ್ಕೊಂಡು ಹೆಂಗೆ ಜೀವನ ನೋಡೋದು ಅಂತೇಳಿ ತೊಗೊಂಡೋಗಿ ಮಠಕ್ಕೆ ಸೇರಿಸ್ಬಿಡ್ತಾರೆ. ನನ್ನ ಮಠದಲ್ಲಿ ಟೆಂತನ್ನು ಮುಗಿಸ್ಕೊಳ್ತೇನೆ. ಹತ್ತನೇ ತರಗತಿಯನ್ನು ಮುಗಿಸಿದ ನಂತರದಲ್ಲಿ ಈ ಸಮಾಜಕ್ಕೆ ನಾನು ಏನಾದರೂ ಒಂದು ಕೊಡುಗೆ ಕೊಡಬೇಕು, ನಾನು ಅವ್ರಿವ್ರ ಮನೆಯಲ್ಲಿ ಊಟ ಮಾಡಿ ಬೆಳೆದಿರೋವಂಥದ್ದು, ಮಠದಲ್ಲಿ ಬೆಳೆದಿರುವಂಥದ್ದು, ಶಿಕ್ಷಣಕ್ಕಿಂತ ಸಂಸ್ಕಾರವನ್ನು ಕಲ್ತ್ಕೊಂಡು ಬಂದಿರೋವಂಥದ್ದು, ಈ ಸಮಾಜಕ್ಕೆ ನಾನು ಏನಾದರೂ ಒಂದು ಸೇವೆನ ಕೊಡುಗೆಯಾಗಿ ಕೊಡಬೇಕು, ಸಾಧನೆಯನ್ನು ಸಲ್ಲಿಸಬೇಕು. ಯಾಕೆಂದರೆ ಎಲ್ಲ ಕಡೆ ಈ ಬ್ಲೈಂಡ್ಸ್ ಅಂತ ಹೇಳಿದ್ರೆ ಭಿಕ್ಷಾಟನೆ ಮಾಡುವಂಥದ್ದು, ಫಂಡ್ ರೈಸ್ ಮಾಡುವಂಥದ್ದು, ಅವರ ಹೊಟ್ಟೆಗೆ ಅವರ ಒಂದು ಜೀವನವನ್ನು ಕಟ್ಟಿಕೊಳ್ಳೋ ಉದ್ದೇಶದಲ್ಲಿ ಅವ್ರ ಬದುಕನ್ನು ಅವ್ರು ನೋಡ್ಕೊಳ್ತಾ ಇರ್ತಾರೆ. ಆದರೆ ನನ್ನ ಬದುಕು ಹಾಗಾಗಬಾರ್ದು, ನನ್ನ ಬದುಕು ನಾಲ್ಕಾರು ಜನಕ್ಕೆ ಮೀಸಲಿಡಬೇಕು ಅಂತೇಳಿ ಒಂದಷ್ಟು ಮಕ್ಕಳಿಗೆ ಆಶ್ರಯ ಆಗಬೇಕು ಅಂತೇಳಿ ಸಣ್ಣದಾಗಿ ಶುರು ಮಾಡಿ ಇವತ್ತು ಮೂವತ್ತೈದು ಜನಕ್ಕೆ ದಿನನಿತ್ಯ ಊಟ ವಸತಿ ನಡೀತಾ ಇದೆ ಸರ್.
ಮಂತ್ಲಿ ಟೂ ಟೈಮ್ಸ್ ಬರ್ತೀನಿ ನಮ್ಮ ಅಪ್ಪಾಜಿ ಜೊತೆ. ಅಲ್ಲಿ ಮಕ್ಳ ಜೊತೆ ಮಾತಾಡೋದು, ಅವ್ರು ನೋಡೋದು, ಅವ್ರು ಖುಷಿಯಾಗಿ ನೋಡೋದು, ಅವ್ರು ಡೊನೇಷನ್ ಕೊಡೋ ಟೈಮ್ ಅವರು ಅವರು ಆಸೆ ಇಕ್ಕೋತಾರೆ. ನಾವು ನಮ್ಮ ಪಾಡಿಗೆ ಎಲ್ಲಿ ಬೇಕಂದ್ರೂ ತಿನ್ಬೋದು, ಅವರು ಅಷ್ಟು ತಿನ್ನೋಕ್ಕಾಗಲ್ಲ. ಅವ್ರು ಏನು ಅವ್ರಿಗೇನು ಆಸೆ ಇದ್ದರೂ ಅವ್ರು ನಾವು ತಗೊಬರ್ತೀವಿ, ಕೊಡ್ತೀವಿ.
ತಾವು ಹೇಳಿದ್ರಿ, ನಾನು ಹುಟ್ಟಬೇಕಿದ್ರೆ ದೃಷ್ಟಿ ವಿಕಲಚೇತನನಾಗಿ ಜನಿಸ್ದೆ ಅಂತ ಹೇಳಿ. ಕೆಲವರಿಗೆ ಪರಮಾತ್ಮ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಾದ್ರೂ ವಿಶೇಷವಾದಂತಹ ಶಕ್ತಿಯನ್ನ ಕೊಟ್ಟಿರ್ತಾನೆ ಸರ್.
ಹೌದು
ಯಾವುದಾದ್ರೂ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅನ್ನುವಂತಹ ಯೋಚನೆ ಬರೋದಿದೆಯಲ್ಲ, ಅದು ಎಲ್ರಿಗೂ ಬರಲ್ಲ. ಮತ್ತೆ ಆ ಯೋಚನೆ ಮಾಡಬೇಕು ಅಂತಂದ್ರೆ ತಮ್ಮಲ್ಲಿ ಅದು ವಿಶೇಷವಾದಂತಹ ಒಂದು ಇಚ್ಛಾಶಕ್ತಿ ಇರಬೇಕು.
ಹೌದು
ಹೇಗೆ ಸರ್ ನಿಮಗೆ ಆ ಧೈರ್ಯ ಹೇಗೆ ಬಂತು? ಯಾಕೆ ಅಂತಂದ್ರೆ ಇದು ಸುಲಭದ ಸಂಗತಿ ಅಲ್ಲ. ಯಾರೋ ನಾಲ್ಕು ಮಕ್ಕಳಿಗೆ ಹೋಗಿ ಯಾವತ್ತೋ ಒಂದ್ ದಿವಸ ಒಂದೇನೋ ಒಂದು ಕೊಟ್ಟು ಬರೋದು ಈಸಿ, ಆದ್ರೆ ಪ್ರತಿನಿತ್ಯ ಆ ಮಕ್ಕಳನ್ನ ನೋಡ್ಕೊಳ್ಬೇಕು, ಅವ್ರಿಗೆ ಬೇಕಾಗುವಂತಹ ಎಲ್ಲ ವ್ಯವಸ್ಥೆಯನ್ನ ಮಾಡಬೇಕು, ಒಂದು ಸಂಸ್ಥೆಯನ್ನ ದೀರ್ಘಕಾಲ ನಿರಂತರವಾಗಿ ಏರುಗತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಇದೆಯಲ್ಲ, ಅದು ಅಷ್ಟು ಸುಲಭದ ಸಂಗತಿ ಅಲ್ಲ. ಈ ಯೋಚನೆ ಹೆಂಗ್ ಬಂತು ಸರ್ ತಮ್ಗೆ?
ಹೆಚ್ಚಲ್ಲಿ ಸರ್, ನಾವು ಹೇಳ್ತೇವೆ ದೀಪದ ಕೆಳಗಡೆ ಒಂದಿಷ್ಟು ಕತ್ಲೆ ಇರೋದನ್ನು ನೀವು ಕೂಡ ನೋಡಿದ್ದೀರಿ ನೋಡಿದ್ದೀರಿ. ಈ ದೀಪದ ಕೆಳಗಡೆ ಕತ್ಲೆ ಇದ್ದರೂ ಕೂಡ ದೀಪ ಹಚ್ಚಿದಾಗ ಆ ಸುತ್ತಮುತ್ತ ಜಾಗಕ್ಕೆಲ್ಲವೂ ಕೂಡ ಬೆಳಕಾಗುತ್ತೆ. ಆ ಉದ್ದೇಶ ಇಟ್ಕೊಂಡು ನನ್ನ ಬದುಕು ಕತ್ಲೆಲಿದ್ದರೂ ಕೂಡ ಇವತ್ತು ನಾವು ಕತ್ಲೆಲೇ ಇರೋದು, ಕತ್ಲೆಲಿ ಇದ್ದರೂ ಕೂಡ ಮತ್ತೊಬ್ಬರ ಬದುಕಿಗೆ ಮಾದರಿ ಆಗಬೇಕು, ಮತ್ತೊಬ್ಬರ ಬದುಕಿಗೆ ಬೆಳಕಾಗಬೇಕು, ನನ್ನಿಂದ ಆಗದೆ ಇರೋದು ಯಾವುದೂ ಇಲ್ಲ, ದಾನಿಗಳ ನೆರವಿನಲ್ಲಿ ಇನ್ನೂ ಏನಾದರೂ ಸಾಧನೆ ಮಾಡ್ಬೋದು, ಸೇವೆ ಸಲ್ಲಿಸ್ಬೋದು ಅನ್ನೋ ಒಂದು ಧೈರ್ಯ ಛಲ ತೆಗೆದುಕೊಂಡು ಈ ಒಂದು ಕಾನ್ಸೆಪ್ಟನ್ನ ತೆಗೆದುಕೊಂಡಿದ್ದು. ಯಾಕೆಂದರೆ ನನಗೆ ಬಂದಂಥ ಕಷ್ಟ ನನ್ನ ಒಂದು ಸಮಾಜಕ್ಕೆ, ನನ್ನ ವಿಶೇಷ ಚೇತನ ಮಕ್ಕಳಿಗೆ ಬರಬಾರ್ದು, ನಾನು ಅವ್ರ ಪರವಾಗಿ ಭಿಕ್ಷೆ ಬೇಡೋಣ, ಆ ಮಕ್ಕಳು ಭಿಕ್ಷಾಟನೆ ಮಾಡೋದು. ಇವತ್ತು ನಾವು ನೋಡ್ಬೋದು ಎಷ್ಟೋ ಕಡೆ ಕಣ್ಣಿಲ್ದೇ ಇರುವಂಥವ್ರು ಭಿಕ್ಷಾಟನೆ ಮಾಡ್ತಾ ಇರ್ತಾರೆ. ಆದರೆ ನಾನು ಭಿಕ್ಷೆ ಬೇಡಿ ಒಂದಷ್ಟು ಮಕ್ಕಳಿಗೆ ಅನ್ನದಾಸೋಹವನ್ನು ನಡೆಸಬೇಕು, ಆ ಮಕ್ಕಳ ಭವಿಷ್ಯ ರೂಪಿಸಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾನು ಇದನ್ನು ಮಾಡ್ಕೊಂಡು ಬಂದಿದ್ದು ಸರ್.
ನನಗೆ ನಡೆಯೋಕ್ಕಾಗ್ತಿರ್ಲಿಲ್ಲ. ನನಗೆ ಈ ಆಶ್ರಮಕ್ಕೆ ಬಂದಮೇಲೆ ನಮ್ಮ ಸರು ಥೆರಪಿ ಮಾಡಿಸ್ತಾ ಇದ್ದಾರೆ. ನಾನು ಮುಂಚೆ ನಾನು ಮುಂಚೆ ವಾಕರ್ ವಾಕರಿಂದನೇ ಬೇಕು. ಇವಾಗ ನಾನಾಗಿ ನಾನೇ ಗೋಡೆ ಹಿಡ್ಕೊಂಡು ಓಡಾಡ್ತೀನಿ. ಊಟ ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾರೆ. ನಮ್ಮ ಸರ್ರು ನೀಟ್ ಚೆನ್ನಾಗಿ ನೋಡ್ಕೋತಾರೆ.
ನೀವೊಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಅದನ್ನ ಒಂದು ಧೈರ್ಯವಾಗಿ ಪ್ರಾರಂಭವೇನೋ ಮಾಡ್ಬಿಟ್ರಿ. ನಂತರ ಹೇಗೆ ಸರ್ ಇದು ಈ ದಾರಿ ಹೇಗೆ ಸಾಗ್ತಾ ಬಂತು? ಯಾಕೆಂದ್ರೆ ಹತ್ತು ವರ್ಷಗಳನ್ನ ತಾವು ಸಾರ್ಥಕವಾಗಿ ಕಳೆದಿದ್ದೀರಾ. ಹೇಗೆ ನಡ್ಕೊಂಡು ಬಂತು ದಾರಿ? ಸಮಾಜದ ಬೆಂಬಲ ನಿಮ್ಗೆ ಹೆಂಗ್ ಸಿಕ್ತು?
ಸರ್, ಹೆಚ್ಚಲ್ಲಿ ನಾವು ಏನಾಗ್ತೀವಿ, ಒಬ್ಬ ಮನುಷ್ಯ ಯಾರಾದರೂ ನಮ್ಗೆ ಏನಾದರೂ ಕೊಡ್ತೀವಿ ಅಂತ ಅಂದರೆ ಆಸೆ ಆಗುತ್ತೆ, ಏನೋ ಕೊಡ್ತಾರಲ್ಲ ಬಿಡು ಅಂತ. ಎದುರಿಸಿದ್ರೆ ಭಯ ಆಗುತ್ತೆ. ಆ ಉದ್ದೇಶದಲ್ಲಿ ನನಗೆ ಸಣ್ಣದಾಗಿ ಒಂದು ಶುರು ಮಾಡಿ ಮೂರು ಜನ ಮಕ್ಕಳಿದ್ದಾಗ ನಡೆಸ್ಕೊಂಡಂತ ಹೋಗೋ ಸಂದರ್ಭದಲ್ಲಿ ಫಸ್ಟ್ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ತಾರೆ ನಮ್ಮನ್ನು, ನೀವು ಒಂದು ಸೇವೆ ಮಾಡ್ತಾ ಇರಿ ಬನ್ನಿ ಅಂತ. ಒಂದು ಐದು ಮಕ್ಕಳಿದ್ದಾಗ ಒಂದು ಕಾರ್ಯಕ್ರಮಕ್ಕೆ ಹೋದೆ. ಅಲ್ಲಿ ನನಗೆ ಒಂದು ಒಳ್ಳೆ ವೇದಿಕೆಯನ್ನು ಕಲ್ಪಿಸಿ, ಇವರು ಈ ಥರ ಸೇವೆನ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ, ಇವರು ಕಣ್ಣಿಲ್ಲದೆ ಇದ್ದರೂ ಕೂಡ ಒಂದು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಶಸ್ತಿಯನ್ನು ನೀಡಿ ಒಂದು ಮೂಮೆಂಟನ್ನು ಕೊಟ್ಟು ಸ್ವಾಮೀಜಿಗಳ ಕಡೆಯಿಂದ ಸನ್ಮಾನ ಮಾಡಿಸ್ತಾರೆ. ಆವಾಗ ನನಗನ್ನಿಸ್ತು, ನನ್ನ ಸೇವೆ ನಿರಂತರವಾಗಿ ಹೀಗೆ ದಿನ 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 ಹೆಚ್ಚಾಗ್ತಾ ಹೋಗ್ತಾ ಇದ್ದರೆ ಇನ್ನೂ ಒಂದಷ್ಟು ಪ್ರಶಸ್ತಿಗಳು ನನ್ನ ಹರಸಿ ಬರ್ಬಹುದೇನೋ ಅನ್ನೋ ಒಂದು ಆ ಒಂದು ಧೈರ್ಯದ ಮೇಲೆ ಅದನ್ನು ಇವಾಗ ನನಗೇನಾಗಿದೆ, ಎಲ್ಲ ಬಂದಂಥ ಪ್ರಶಸ್ತಿಗಳು ಆಫೀಸಲ್ಲಿ ನೀವು ನೋಡಿರ್ಬೋದು, ನೂರಾರು ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಅದು ನಮಗೆ ಎನರ್ಜಿ ಕೊಟ್ಟಂಗೆ ಆಗ್ತಾ ಇದೆ, ಅಂದರೆ ಗ್ಲೂಕೋಸ್ ಕೊಟ್ಟಂಗೆ ಆಗ್ತಾ ಇದೆ. ಇನ್ನೊಂದಷ್ಟು ಕೆಲಸವನ್ನು ನೀನು ಜಾಸ್ತಿ ಮಾಡು, ಈ ಸಮಾಜದಲ್ಲಿ ನಿನ್ನನ್ನು ಗುರುತಿಸ್ತಾರೆ, ನಿನ್ನ ಒಳ್ಳೆ ಕೆಲಸವನ್ನು ಗುರುತಿಸ್ತಾರೆ ಅಂತೇಳಿ. ಯಾಕೆಂದರೆ ಇಲ್ಲಿ ಕಣ್ಣಿಲ್ದಿರೋರು ಕಾಲಿಲ್ದಿರೋರು ಇದು ಯಾವುದೂ ವಿಚಾರಕ್ಕೆ ಬರೋದಲ್ಲ, ನಾವೇನು ಸೇವೆ ಮಾಡ್ತಾ ಇದ್ದೀವಿ ಅದು ಇಂಪಾರ್ಟೆಂಟು ಅಂತ ನನಗನ್ನಿಸ್ತಾ ಇದೆ ಸರ್.
ಮನಸ್ಸಿದ್ರೆ ಮಹಾದೇವ ಅಂತ ಹೇಳ್ತಾರೆ.
ಹೌದು
ನಾನೇನಾದರೂ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದರೆ, ನನಗೊಂದು ಒಳ್ಳೆಯ ಇಚ್ಛಾಶಕ್ತಿ ಇದ್ದರೆ, ನನ್ನ ಮನಸ್ಸು ಶುದ್ಧವಾಗಿದ್ದರೆ ಖಂಡಿತವಾಗ್ಲೂ ಕೂಡ ಸಮಾಜದ ಬೆಂಬಲ ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ನಿರಂತರವಾದಂತಹ ಯಶಸ್ಸು ಸಿಗುತ್ತೆ ಅಂತಾರೆ.
ಹೌದು ಸರ್.
ಸರ್, ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಅದೆಷ್ಟೋ ಜನ, ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಯುವಕರು ಸಣ್ಣ ಪುಟ್ಟ ಕಾರಣಕ್ಕೆ ತಮ್ಮ ಜೀವನವನ್ನ ಕಳ್ಕೊಳ್ತಾ ಇದ್ದಾರೆ ಸರ್. ಯಾರೋ ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆದೆ ಅಂತನೋ, ಪಿ ಯು ಸಿಯಲ್ಲಿ ಫೇಲ್ ಆದೆ ಅಂತನೋ, ಅಥವಾ ಮನೆಯಲ್ಲಿ ಇನ್ಯಾರೋ ಹಿರಿಯರು ನನಗೆ ಬೈದ್ರು ಅಂತನೋ, ಅಥವಾ ಮನೆಯಲ್ಲಿ ಏನೋ ಒಂದು ಕೇಳಿದಂತಹ ವಸ್ತುಗಳನ್ನು ಕೊಡಿಸ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸೂಸೈಡ್ ಮಾಡಿಕೊಂಡು ಅಮೂಲ್ಯವಾದ ಜೀವನವನ್ನ ನಾಶ ಮಾಡ್ಕೊಳ್ತಾರೆ ಸರ್. ಆದ್ರೆ ತಾವು ಏನೋ ಒಂದು ಸಮಸ್ಯೆಯನ್ನ ಇಟ್ಕೊಂಡು ಬಂದಿದ್ರು ಕೂಡ ಅದು ನನ್ನ ಸಮಸ್ಯೆ ಅಂತ ಕರೆಯೋದಕ್ಕೆ ಇಷ್ಟಪಡಲ್ಲ. ಇದನ್ನ ಮೀರಿ ನಾನೇನಾದ್ರೂ ಸಮಾಜಕ್ಕೆ ಮಾಡಬೇಕು ಅಂತ ಹೇಳಿ ಅನ್ನಿಸ್ತಲ್ಲ ಸರ್, ನಿಮ್ಮ ಮನಸ್ಥಿತಿ ಹೇಗಿತ್ತು ಅವಾಗ?
ಹಾಂ ಸರ್, ಆ್ಯಕ್ಚುಲಿ ಪ್ರಾರಂಭದಲ್ಲಿ ತುಂಬ ಕಷ್ಟ ಅಂತ ಅನಿಸ್ತು, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ನಾನು ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಹಣಕ್ಕೆ ಸಮಸ್ಯೆ ಆಗಿತ್ತು ನಮ್ಮ ಹತ್ರ. ಯಾಕೆಂದರೆ ನಾವೇನೂ ಬರಿಗೈಯಲ್ಲೇ ಬೆಂಗಳೂರಿಗೆ ಬಂದಿದ್ದು, ಏನೂ ತಂದಿರಲಿಲ್ಲ. ಆ ಕ್ಷಣದಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಹಣಕಾಸಿಗೆ ತುಂಬ ಸಮಸ್ಯೆ ಇತ್ತು. ಈ ರಸ್ತೆ ಬದಿಗಳಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಛಲದಲ್ಲಿ ಈ ರಸ್ತೆ ಬದಿಗಳಲ್ಲಿ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟಾಪ್ಗಳಲ್ಲಾಗಿರ್ಬೋದು, ಮೆಟ್ರೋ ಸ್ಟೇಷನ್ ಹತ್ರ ಆಗಿರ್ಬೋದು, ಇಂಥ ಕಡೆ ಹೋಗಿ ನಮ್ಮಲ್ಲಿರುವಂಥ ಒಬ್ಬ ಗಾಯಕನ ಇಟ್ಕೊಂಡು ಸಿಂಗರ್ನ ಅಲ್ಲಿ ಹಾಡು ಹೇಳಿ ನನ್ನ ಆಶ್ರಮದ ಬಗ್ಗೆ ನಾನು ಪ್ರಚಾರವನ್ನು ಮಾಡಿಕೊಂಡು ಅಲ್ಲಿ ಬಂದಂಥ ಹಣವನ್ನು, ಆ ದೇಣಿಗೆಯನ್ನು ಈ ಒಂದು ಡೆವಲಪ್ಮೆಂಟ್ಗೋಸ್ಕರವಾಗಿ ಬಳಕೆ ಮಾಡ್ತಾ ದಿನನಿತ್ಯ ಬರ್ತಾ ಇದ್ದೋ. ಆವಾಗ ನಮಗೊಂದಲ್ಲಿ ಒಂದು ಗುರಿ ಸಿಕ್ತು, ಒಂದು ಮಾರ್ಗ ಸಿಕ್ತು, ಒಂದು ರೂಟ್ ಸಿಕ್ತು. ನಾವೇನಾದರೂ ಈ ಸಮಾಜಕ್ಕೆ ಕೊಡಬಹುದು, ಕರೆಕ್ಟ್, ಯಾವುದಕ್ಕೂ ಸಮಸ್ಯೆ ಆಗಲ್ಲ, ಬೇಡ ತಿನ್ನೋದ್ರಿಂದ ಏನು ತಪ್ಪಲ್ಲ, ಕಿತ್ಕೊಂಡು ತಿನ್ನಬಾರ್ದು, ಇನ್ನೊಬ್ರಿಗೆ ಹೊರೆ ಆಗಬಾರ್ದು ಅಂತೇಳಿ ಆ ಒಂದು ನಿರೀಕ್ಷೆ ಇಟ್ಕೊಂಡು ದಿನನಿತ್ಯ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದು ಅಲ್ಲಿಂದ ನಮಗೆ ದಿನನಿತ್ಯ ಹಣ ಬರೋದಕ್ಕೆ ಶುರುವಾಯಿತು. ಆ ಒಂದು ನಿಟ್ಟು ಕೂಡ, ರೂಟ್ ಕೂಡ ನಮಗೆ ಸುಲಭವಾಗಾಯಿತು. ಇವತ್ತು ನೀವು ನೋಡ್ದಂಗೆ ಮೂವತ್ತೈದು ಮಕ್ಕಳು ನೆಮ್ಮದಿಯಾಗಿ ದಿನನಿತ್ಯ ಊಟ ಮಾಡ್ತಾ ಇದ್ದಾರೆ ಸರ್.
ಬಹಳ ಸಂತೋಷ. ಈ ಸಂಸ್ಥೆಯಲ್ಲಿ ಕರ್ನಾಟಕದ ಅನೇಕ ಭಾಗಗಳಿಂದ ಬಂದು ಆಶ್ರಯ ಪಡಿತಾ ಇರುವಂತಹ ವಿಶೇಷವಾದಂತಹ ಪರಮಾತ್ಮನ ಹತ್ರ ಅವರ ಸಂಸ್ಥೆಯ ಕುರಿತಂತೆ ಮಾತನಾಡ್ತಾ ಇದ್ವಿ. ಸರ್, ತಮ್ಮಲ್ಲಿ ಯಾವ ತರದ ಮಕ್ಕಳು ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ.
ಸರ್, ನಮ್ಮಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಮಕ್ಕಳುಗಳು ನಮ್ಮಲ್ಲಿ ಇದ್ದಾರೆ ಸರ್. ಎಲ್ಲ ಭಾಗದಿಂದನೂ, ಉತ್ತರ ಕರ್ನಾಟಕ ಭಾಗ ಆಗಿರ್ಬೋದು, ಕ ಈ ಕಡೆ ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಶಿವಮೊಗ್ಗ, ಮಂಗಳೂರು, ಮೈಸೂರು ಭಾಗ ಎಲ್ಲ ಕಡೆಯಿಂದ ಮಕ್ಕಳಿದ್ದಾರೆ. ಅದಷ್ಟೇ ಅಲ್ಲದೆ ಗೋವಾ ವಿತ್ ನೇಪಾಲಿ ಮಕ್ಕಳುಗಳು ಕೂಡ ಇದ್ದಾರೆ ಸರ್. ನೀವು ನೋಡಿರ್ಬೋದು, ನೇಪಾಲಿ ಮಕ್ಕಳುಗಳು ಕೂಡ ಇದ್ದಾರೆ.
ಓ ಹೌದು.
ಆ ಮಕ್ಕಳುಗಳಿಗೆ ಏನಾಗುತ್ತೆ, ಅವ್ರಿಗೆ ಏನು ಮಾಡ್ತಾ ಇದ್ದೀವಿ, ಹಗಲಲ್ಲಿದ್ದೀವಾ ಕತ್ಲಲ್ಲಿದ್ದೀವಾ, ಇದ್ಯಾವುದೂ ಅವರಲ್ಲಿ ಏನೂ ಇಲ್ಲ. ಅವ್ರಿಗೆ ಬೇಕಾಗಿರೋದು ಮೂರು ಟೈಮ್ ಊಟ, ಮತ್ತು ಅವ್ರು ಮಲಗೋದಕ್ಕೆ ಜಾಗ, ಅವ್ರಿಗೆ ದಿನನಿತ್ಯ ಮನೋರಂಜನೆ, ಒಂದಷ್ಟು ಆಟ ಪಾಠಗಳು ಬೇಕಾಗಿದೆ. ಅದನ್ನು ನಾವು ಆ ಮಕ್ಕಳುಗಳಿಗೆ ಕಲ್ಪಿಸ್ಕೊಟ್ಟಿದ್ದೀವಿ ಸರ್ ದಾನಿಗಳ ನೆರವಿನಲ್ಲಿ. ನಾವು ಹೇಳಿದ್ವಲ್ಲ, ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಆ ಮಗುಗೆ ಹೆಲ್ಪ್ ಆಗಬೇಕು, ಆ ಮಗು ಭವಿಷ್ಯ ರೂಪಿಸ್ಬೋದು, ಸಮಾನ ಹಕ್ಕು ಸಮಾನ ಅವಕಾಶ ಅಂತ ಎಲ್ಲವನ್ನೂ ಹೇಳ್ತಾ ಇರ್ತಾರೆ ಎಲ್ಲ ಕಡೆನೂ ಕೂಡ. ಅದು ಕಾರ್ಯರೂಪಕ್ಕೆ ಬರೋದು ತುಂಬ ಕಡಿಮೆ. ಅದು ನನ್ನ ಉದ್ದೇಶ ಏನಂದರೆ, ನನ್ನ ಮಕ್ಕಳು ನಂತರ ಆಗಬಾರ್ದು, ನಾಳೆ ದಿವಸ ಅವರು ಒಂದು ಎತ್ತರವಾದಂಥ ಸ್ಥಾನದಲ್ಲಿರಬೇಕು, ಅಂಗವೈಫಲ್ಯ ಇದೆ ಅಂತೇಳಿ ಅವರು ಮೂಲೆ ಗುಂಪಾಗಬಾರ್ದು ಅನ್ನೋದು ನನ್ನ ಉದ್ದೇಶ ಸರ್.
ಇನ್ನು ಈ ಮಕ್ಕಳಿಗೆ ಯಾವ ತರದ ಶಿಕ್ಷಣವನ್ನ ಕೊಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದು.
ಹಾಂ ಸರ್, ಅವ್ರಿಗೆ ಈಗ ಮೆಂಟಲಿ ಮಕ್ಕಳುಗಳಿಗೆ ಸ್ಪೆಷಲ್ ಟೀಚಿಂಗ್ನ ಮಾಡಬೇಕಾಗ್ತದೆ. ಈ ದೈಹಿಕವಾಗಿ ತೊಂದರೆ ಅಂತ ಬಂದಾಗ ಮನಸ್ಸೆಲ್ಲವೂ ಕೂಡ ಕರೆಕ್ಟಾಗಿರುತ್ತೆ, ಆದರೆ ಕಾಲು ಕೈ ತೊಂದರೆ ಇರುತ್ತೆ. ಇವರಿಗೆ ನಾರ್ಮಲ್ ಎಜುಕೇಷನ್ನ ಕೊಡಬೇಕಾಗ್ತದೆ. ಈ ಸರ್ಕಾರಿ ಶಾಲೆಯಲ್ಲಿ ಏನು ಎಜುಕೇಷನ್ ಸಿಗುತ್ತೋ ಮಗುಗೆ, ಆ ಮ ಎಜುಕೇಷನ್ನೇ ಈ ಮಗುಗೂ ಕೂಡ ಕೊಡ್ತೇವೆ. ನಾವು ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. ಆದರೆ ಮೆಂಟಲಿ ಮಕ್ಕಳುಗಳಿಗೆ ಮಾತ್ರ ವಿಶೇಷ ಬೋಧನೆಯಿಂದ ಅವರಿಗೆ ಫಿಸಿಯೋಥೆರಪಿ ಆಗಿರ್ಬೋದು, ಸೆನ್ಸರ್ ಕ್ಲಾಸಸ್ ಆಗಿರ್ಬೋದು, ಮತ್ತು ಸ್ಪೀಚ್ ಕ್ಲಾಸಸ್ ಆಗಿರ್ಬೋದು, ಅವರ ಶೈಲಿಗೆ ಹೊಂದಾಣಿಕೆ ಆಗುವಂಥ ವಿಶೇಷ ಬೋಧಕರನ್ನ ಕರೆಸಿ ಟೀಚನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದೀವಿ ಸರ್. ನಮ್ಮಲ್ಲಿ ಈಗ ಆಲ್ರೆಡಿ ಪ್ರೆಸೆಂಟು ಬೆಡ್ ರಿಡನ್ ಮಕ್ಕಳಿದ್ದಾರೆ, ಬ್ಲೈಂಡ್ ಇದ್ದಾರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಮೆಂಟಲಿ ಮಕ್ಕಳಿದ್ದಾರೆ, ಈ ಥರ ಬೇರೆ ಬೇರೆ ಕಾಯಿಲೆಗಳು ಇರುವಂಥ ಮಕ್ಕಳುಗಳು ನಮ್ಮಲ್ಲಿ ಇದ್ದಾರೆ ಸರ್.
ಭಾಳ ಖುಷಿ ಆಗುತ್ತೆ. ನಮ್ಮಲ್ಲಿ ಎಲ್ಲ ರೀತಿಯಾದ ಮಕ್ಕಳನ್ನ ನಾವು ನೋಡ್ಕೊಂಡು ಹೋಗ್ತೀವಿ. ಬುದ್ಧಿಮಾಂದ್ಯ ಮಕ್ಳುಗಳಾಗಿರ್ಬೋದು ಅಥವಾ ಕಣ್ಣು ಕಾಣಿಸ್ದೇ ಇರುವಂಥ ಮಕ್ಳುಗಳಾಗಿರ್ಬೋದು, ಹಾಗೆಯೇ ಕಾಲು ಕೈ ಪ್ರಾಬ್ಲಮ್ ಇರುವಂಥ ಮಕ್ಳುಗಳಾಗಿರ್ಬೋದು, ಇಂಥ ಮಕ್ಳುಗಳಿಗೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಾವು ಸರ್ವೆ ಮಾಡ್ತೀವಿ ವರ್ಷ ವರ್ಷವೂ. ಸರ್ವೆ ಮಾಡಿ ಇಲ್ಲಿ ಕರ್ಕೊಂಡು ಬಂದು ಇಲ್ಲಿರುವಂಥ ಮಕ್ಕಳುಗಳಿಗೆ ಊಟ, ವಸತಿ, ವಿದ್ಯಾಭ್ಯಾಸನ ಕೊಡಿಸ್ತಾ ಇದ್ದೀವಿ. ಅದೊಂದೇ ಖುಷಿ ನಮಗೆ.
ಸಾಮಾನ್ಯವಾಗಿ ನಮ್ಮಗಳ ಮನೆಯಲ್ಲಿರುವಂತಹ ಒಂದೆರಡು ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ನಾವು ಸಿಕ್ಕಾಪಟ್ಟೆ ಕಷ್ಟಪಡ್ತೇವೆ. ಆದರೆ ತಾವು ಭಿನ್ನ ವಿಭಿನ್ನವಾಗಿರುವಂತಹ ಈ ಸುಮಾರು ಮೂವತ್ ಮೂವತ್ತೈದು ವಿಶೇಷ ಮಕ್ಕಳನ್ನ ಇಪ್ಪತ್ನಾಲ್ಕು ಗಂಟೆ ಕೂಡ ನೋಡ್ಕೊಳ್ತೀರಾ, ಅದು ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ ಸರ್?
ಇದು ತುಂಬ ಚಾಲೆಂಜ್ ಇದೆ. ಯಾಕೆಂದರೆ ಒಂದು ಒಳ್ಳೆಯದು ಕೆಟ್ಟದಕ್ಕೆ ನಾವು ಹೊರಗಡೆ ಹೋಗೋಕ್ಕಾಗಲ್ಲ. ಇದೊಂದು ಜವಾಬ್ದಾರಿಯುತ ಕೆಲಸ. ಫೀಲ್ಡ್ಗೆ ಬಂದ್ಬಿಟ್ಟಿದ್ದೀವಿ, ಸೇವೆ ಕ್ಷೇತ್ರಕ್ಕೆ ಬಂದ್ಬಿಟ್ಟಿದ್ದೀವಿ, ಸೇವೆಯನ್ನು ಮಾಡಲೇಬೇಕು. ಇದು ನನ್ನ ಮನೆ ಕೆಲಸ. ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ, ಭಯ ಭಕ್ತಿಯಿಂದ ಈ ಕೆಲಸನ ಮಾಡಿದ್ರೆ ದೇವರು ನನ್ನನ್ನು ಎಲ್ಲೂ ಹುಡಿಕೊಂಡು ಹೋಗ್ಬೇಕಾಗಿರುವಂಥ ಅನಿವಾರ್ಯ ಇಲ್ಲ. ದೇವರು ನನ್ನಲ್ಲೇ ನಮ್ಮಲ್ಲೇ ಇದ್ದಾರೆ ಅನ್ನೋದು ನನ್ನ ಫೀಲು ಸರ್. ಅದು
ಬಸವಣ್ಣನವರು ಹೇಳಿದ್ರಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿ, ಹಾಗೆ ಆ ಥರದ ಒಂದು ಕಾಯಕದಲ್ಲಿ ತಾವು ಕೈಲಾಸವನ್ನ ಕಾಣುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀರಾ.
ಕಾಯಕ ಕೈಲಾಸ. ಹೌದು ಹೌದು ಗುರುಗಳೇ, ಹೌದು ಗುರುಗಳೇ,
ಯಾವುದೇ ಒಂದು ಸಂಸ್ಥೆ ನಡೆಸಬೇಕು ಅಂತಂದ್ರೆ ಅದಕ್ಕೆ ಸಮಾಜದ ತನು ಮನ ಧನದ ಸಹಕಾರ ಬೇಕೇ ಬೇಕು.
ಹೌದು ಸರ್.
ಅದಿಲ್ಲ ಅಂತಂದ್ರೆ ನಾವು ಇದನ್ನ ನಿರಂತರವಾಗಿ ನಡೆಸ್ಕೊಂಡು ಹೋಗೋದಿಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಬಗ್ಗೆ ಹೇಳೋದಾದ್ರೆ
ಸರ್, ನಾವೇನು ಹೇಳ್ತೀವಿ, ಈಗ ಸಣ್ಣದಾಗಿ ಮನೆಯವರಲ್ಲಿ ಅಫಿಷಿಯಲ್ಸ್ ಆಗಿರಲಿ ಯಾರಾದರೂ ಆಗಿರಲಿ ಒಂದು ಬರ್ಡೇ ಮಾಡ್ಕೋಬೇಕು ಅಂದರೆ ಸಾವಿರಾರು ರೂಪಾಯಿನ ಖರ್ಚು ಮಾಡ್ತಾರೆ. ಒಳ್ಳೊಳ್ಳೆ ಮಾಲ್ಗಳಿಗೆ ಹೋಗ್ತಾರೆ, ರೆಸ್ಟೋರೆಂಟ್ಗಳಿಗೆ ಹೋಗ್ತಾರೆ, ಒಳ್ಳೊಳ್ಳೆ ಹೋಟೆಲ್ಗಳಿಗೆ ಹೋಗ್ತಾರೆ. ಅಲ್ಲೋಗಿ ಊಟ ಮಾಡಿದ್ರೆ ಸಾವಿರಾರು ರೂಪಾಯಿ ಬಿಲ್ ಮಾಡ್ತಾರೆ. ಅದನ್ನು ಬಿಟ್ಟು ನಮ್ಮ ಆಶ್ರಮದಲ್ಲಿ ನೀವೊಂದು ನಾಲ್ಕು ಸಾವಿರದ ಐನೂರು ರೂಪಾಯಿ ಹಣವನ್ನು ಕೊಟ್ಟರೆ ಆ ನಲವತ್ತು ಮೂವತ್ತೈದು ನಲವತ್ತು ಜನ ಏನಿದ್ದಾರೆ ಅಷ್ಟು ಜನರು ಊಟ ಮಾಡ್ತಾರೆ. ಒಂದು ಒಳ್ಳೆಯ ಆಹಾರವನ್ನು ಮಾಡಿ ಅವರೇ ಬಂದು ಅಲ್ಲಿ ಕೇಕ್ ಕಟ್ ಮಾಡಿಸಿ ಅವರೇ ಊಟ ಬಡಿಸಿ ಊಟ ಮಾಡಿಕೊಂಡು ಕೂಡ ಹೋಗುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಈ ಹುಟ್ಟುಹಬ್ಬಗಳಾಗಿರ್ಬೋದು, ಮಕ್ಕಳ ನಾಮಕರಣಗಳಾಗಿರ್ಬೋದು, ತಂದೆ ತಾಯಿಗಳ ಪುಣ್ಯಾರಾಧನ ಆಗಿರ್ಬೋದು, ಇನ್ನು ಮುಂತಾದ ಶುಭ ಸಮಾರಂಭಗಳನ್ನ ನಮ್ಮಲ್ಲಿ ಆಚರಣೆ ಮಾಡ್ಕೊಳ್ಳೋದಕ್ಕೊಂದು ಅವಕಾಶ ಇದೆ. ದಾನಿಗಳು ಬಂದು ನಮ್ಮ ಆಶ್ರಮಕ್ಕೆ ನೆರವನ್ನು ಕೊಡ್ಬೋದು. ಯಾಕೆಂದರೆ ನಮ್ಮದು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇರೋದು ಸರ್. ಇದು ತಿಂಗಳಿಗೆ ಅರವತ್ತು ಸಾವಿರ ಬಾಡಿಗೆ ಇದೆ ಸರ್.
ಓ
ನಾನು ಇರೋದು ಶ್ರೀ ಕಲಾಜ್ಯೋತಿ ಚಾರಿಟಬಲ್ ಟ್ರ ಟ್ರಸ್ಟಿಂದ ಇರೋದು. ನಾನು ನಾನು ಬಂದು ನಾಲ್ಕು ವರ್ಷ ಆಯಿತು. ನನಗೆ ಖುಷಿ ಅನಿಸುತ್ತೆ. ಪಾಠನೂ ಕಲಿತೀನಿ, ಆಮೇಲೆ ಊಟ ಮಾಡ್ತೀನಿ, ಆಟ ಆಡಿಸ್ತಾರೆ, ಆಟ ಆಡ್ತೀನಿ, ಎಲ್ಲ ಮಾಡ್ತೀನಿ. ನಾನು ದೊಡ್ಡೋಳಾದ್ಮೇಲೆ ಡಾಕ್ಟರ್ ಆಗ್ತೀನಿ.
ಸರ್, ತಮ್ಮ ಮುಂದಿನ ಯೋಜನೆಗಳೇನು ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಈಗ ನಾವು ತಿಂಗಳಿಗೆ ನಾಲ್ಕೂವರೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಹಣ ಬೇಕಾಗಿದೆ. ಏಕೆಂದರೆ ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣ, ಒಂದು ಆರು ಜನ ಸಿಬ್ಬಂದಿ ವರ್ಗದವ್ರು ಕಾರ್ಯನಿರ್ವಹಿಸ್ತಾರೆ. Current bill, water bill, medicines, ಇತರೆ ಖರ್ಚುಗಳಿಗೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಹಣ ಬೇಕಾಗಿದೆ. ಇದೆಲ್ಲವನ್ನೂ ಕೂಡ ದಾನಿಗಳಿಂದನೇ ತೆಗೆದುಕೊಳ್ಬೇಕಾಗ್ತದೆ. ಮತ್ತು ಬಾಡಿಗೆ ಕಟ್ಟಡದಲ್ಲಿದ್ದೀವಿ ನಾವು. ಒಂದು ಎಲ್ಲಾದರೂ ಒಂದು ಸ್ವಂತ ಕುಟೀರವನ್ನು ಕಟ್ಕೊಳ್ಬೇಕು. ನನಗೆ ಒಂದು ಅರಮನೆ ಕಟ್ಟಬೇಕು ಅನ್ನೋ ಆಸೆ ಇಲ್ಲ ಸರ್. ಒಂದು ಕುಟೀರವನ್ನು ಕಟ್ಟಿ ಆ ಮಕ್ಕಳ ಭವಿಷ್ಯಕ್ಕೆ ನಾನು ಸದಾಕಾಲ ಸೇವೆ ಮಾಡೋದಕ್ಕೆ ಋಣಿ ಸರ್ ನಾನು.
ಕೊನೆಯದಾಗಿ ತಮ್ಮ ಸಂಸ್ಥೆಯ ಪರವಾಗಿ, ತಮ್ಮ ಮಕ್ಕಳ ಪರವಾಗಿ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ದಾನಿಗಳಲ್ಲಿ ದಯವಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಒಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ಆ ವಿಶೇಷ ಚೇತನ ಮಕ್ಕಳುಗಳ ಮೇಲೆ ಇರಲಿ. ನೀವು ಅವು ನಿಮ್ಮ ಮಕ್ಕಳು ಅಂದ್ಕೊಂಡು ಆ ಮಕ್ಕಳಿಗೆ ಆಶೀರ್ವಾದ ಮಾಡಿ. ಒಂದು ಸ್ವಂತ ಕುಟೀರವನ್ನು ಕಟ್ಟೋದಕ್ಕೋಸ್ಕರ, ಒಂದು ಸ್ವಂತ ಜಾಗವನ್ನು ತೆಗೆದುಕೊಳ್ಳೋಕ್ಕೋಸ್ಕರ ತಮ್ಮ ಕೈಲಾದಷ್ಟು ತನು ಮನ ಧನ ಸಹಾಯವನ್ನು ಅರ್ಪಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ ಸರ್. ಯಾಕೆಂದರೆ ದೇವ್ರನ್ನ ಕಾಣಬೇಕು ಅಂದರೆ ನಾವು ನೂರಾರು ದೇವಾಲಯಗಳನ್ನ ಸುತ್ತೋದಕ್ಕಿಂತ ಈ ಥರ ಹಸುವನ್ನು ಯಾರು ಇಟ್ಕೊಂಡಿರ್ತಾರೋ, ಯಾರು ಸಂಕಷ್ಟದಲ್ಲಿರ್ತಾರೋ ಅವ್ರ ಕಂಪನಿಗೆ ನಾವು ಸಹಾಯ ಮಾಡೋದಿದೆಯಲ್ಲ, ದೇವರು ಕೂಡ ಅದನ್ನೇ ಹೇಳ್ತಾರೆ. ನಿನಗೆ ನಿನ್ನ ಮುಂದೆ ಯಾರು ಹೊಟ್ಟೆ ಹಸ್ದಿರೋರು ಬರ್ತಾರೋ ಅವ್ರಿಗೆ ದಾನ ಮಾಡು, ನಾನಲ್ಲಿ ನಿನ್ನ ಅವರಲ್ಲೇ ನಿನ್ನನ್ನು ಕಾಣ್ತೀನಿ ಅಂತ, ದೇವ್ರನ್ನ ನಾನು ಕಾಣಿಸ್ತೀನಿ ನಿನಗೆ ಅಂತ. ಹಾಗಾಗಿ ದಯವಿಟ್ಟು ಎಲ್ಲೂ ಕೂಡ ಒಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟು ನಿಮ್ಮ ಶುಭ ಸಮಾರಂಭಗಳನ್ನ ಆಚರಣೆ ಮಾಡ್ಕೊಳ್ಳಿ. ಊಟ ಎಲ್ಲಾದರೂ ಮಿಕ್ಕಿದ್ರೆ ಅದನ್ನು ನಮ್ಮ ಆಶ್ರಮಕ್ಕೆ ಕಳಿಸ್ಕೊಡಿ. ತಮ್ಮ ಕೈಲಾದಂಥ ದವಸ ಧಾನ್ಯಗಳಾಗಿರ್ಬೋದು, ಮಕ್ಳಿಗೆ ಬಟ್ಟೆಗಳಾಗಿರ್ಬೋದು, ಮೆಡಿಷನ್ಸ್ ಆಗಿರ್ಬೋದು, ಇತರೆ ಅಗತ್ಯ ವಸ್ತುಗಳನ್ನ ನಮ್ಮ ಆಶ್ರಮಕ್ಕೂ ದಾನ ಧರ್ಮವಾಗಿ ನೀಡಬಹುದು ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಾನೊಬ್ಬ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ದೀನಿ. ಈ ಸಂಸ್ಥೆಯಲ್ಲಿ ಏನಪ್ಪ ಅಂದರೆ ಎಷ್ಟೋ ಜನ ಮಕ್ಕಳುಗಳಿದ್ದಾರೆ. ಕಣ್ ಕಾಣಿಸ್ದೇ ಇರೋರು, ಕಿವಿ ಕೇಳಿಸ್ದೇ ಇರೋರು, ಮಾತು ಬರದೇ ಇರೋರು, ಬುದ್ಧಿಮಾಂದ್ಯತೆ ಇರೋಂಥ ಮಕ್ಕಳುಗಳು, ಅಪ್ಪ ಅಮ್ಮ ಇಲ್ಲದೆ ಇರೋರು, ಈ ಥರ ಮಕ್ಕಳುಗಳು ತುಂಬ ಜನ ಬಂದಿದ್ದಾರೆ. ಟೋಟಲಾಗಿ ನಮ್ಮಲ್ಲಿ ಬಂದು ಮೂವತ್ತೈದು ಜನ ಮಕ್ಕಳಿದ್ದಾರೆ. ಈ ಮಕ್ಕಳು ಬಗ್ಗೆ ಉಚಿತವಾಗಿ ಈ ಮಕ್ಕಳಿಗೆ ಊಟ, ವಸತಿ, physiotherapy, social activities, speech and therapy classes ಎಲ್ಲ ನಡೆಸ್ತಾ ಇದ್ದೀವಿ. ಎಷ್ಟೋ ಜನ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳುಗಳನ್ನ ನೋಡ್ಕೊಳ್ಳೋಕ್ಕೆ ತುಂಬ ಕಷ್ಟದಲ್ಲಿರ್ತಾರೆ. ಕೂಲಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಸೊ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ, ಸ್ಕೂಲಿಗೆ ಸೇರ್ಸೋಕ್ಕಾಗಲ್ಲ, ಈ ಮಕ್ಕಳುಗಳನ್ನ ಹೆಂಗಪ್ಪ ಮುಂದಿನ ಭವಿಷ್ಯ ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ಆ ಥರ ಮಕ್ ತಂದೆ ತಾಯಿಗಳಿಗೆ ಆ ಥರ ಮಕ್ಕಳು ಒಂದು ಒಂದು ಒಳ್ಳೆ ಭವಿಷ್ಯ ಇದೆ ಅಂತ ತಿಳ್ಕೊಬೇಕು ತಂದೆ ತಾಯಿಗಳು.
ಸಂಸ್ಥೆ ಪ್ರಾರಂಭ ಮಾಡಿ ಹತ್ತು ವರ್ಷ ಆಯಿತು ಸರ್, ಏನನ್ನಿಸ್ತಾ ಇದೆ?
ಹಾಂ ಸರ್, ಅದೇ ಮುಂದಕ್ಕೆ ನನಗೆ ಇವತ್ತು ಮುನ್ನೂ ಮೂವತ್ತೈದು ಮಕ್ಕಳಿದ್ದಾರೆ. ನನ್ನ ಆಸೆ ಒಂದೇ, ನನಗೆ ಒಂದು ಮುನ್ನೂರಿಂದ ನಾನ್ನೂರು ಜನ ಮಕ್ಕಳನ್ನ ಒಂದೇ ಕಡೆ ಒಂದು ಮನೆ ಬಿಲ್ಡಿಂಗ್ ಒಳಗಡೆ ನೋಡಬೇಕು. ನಮ್ಮದೇ ಆದಂಥ ಒಂದು ಶಿಕ್ಷಣ ಸಂಸ್ಥೆ ತೆರಿಬೇಕು. ಆ ವಿಶೇಷ ಮಕ್ಕಳಿಗೆ ಮತ್ತಷ್ಟು ದೊಡ್ಡದು ಮಾಡಿ ಈ ಸಮಾಜದಲ್ಲಿ ಯಾರು ಈ ಹಿಂದೆ ಹೇಳ್ತಾ ಇದ್ರು, ಈ ಕುರುಡ, ಕುಂಟ, ಕಿವುಡ, ಮೂಗ ಅಂತೇಳಿ ಹೇಳ್ತಾ ಇದ್ರು. ಅವಾಗೆಲ್ಲ ಒಂಥರ ಆಡ್ಕೊಳ್ಳೋ ಥರ ಇತ್ತು ಅದು. ಈಗ ವಿಶೇಷ ಚೇತನರು ಅಂತ ಹೇಳ್ತಾರೆ, ದಿವ್ಯಾಂಗರು ಅಂತ ಹೇಳ್ತಾರೆ, ಅಂಗವಿಕಲರು ಅಂತ ಹೇಳ್ತಾರೆ, ಒಂದಷ್ಟು ವರ್ಡ್ಸಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಆ ನ್ಯೂನ್ಯತೆ ಅನ್ನೋದು ಹೋಗಬೇಕು. ನಾವ್ಯಾರಿಗೂ ಕಡಿಮೆ ಇಲ್ಲ, ಈ ಸಮಾಜದಲ್ಲಿ ಸಮಾನ ಹಕ್ಕು, ಸಮಾನ ಅವಕಾಶ ನಮಗೂ ಕೂಡ ಇದೆ ಅನ್ನೋದು ಆ ಎಲ್ಲರಲ್ಲೂ ಬರಲಿ ಅನ್ನೋದೇ ನನ್ನ ಒಂದು ಆರೈಕೆ ಸರ್, ಅಷ್ಟೇ, ಆಶೀರ್ವಾದ.
ಖಂಡಿತ ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ದೀರಿ. ತಮ್ಮ ಸಂಸ್ಥೆಯ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಿ. ತಾವು ಹೇಳಿದಾಗೆ ದಿವ್ಯಾಂಗರು ಅಥವಾ ವಿಶೇಷ ಚೇತನರು ಅನ್ನುವಂತಹ ಒಂದು ಪ್ರತ್ಯೇಕ ಸ್ಥಾನಮಾನ ನಮಗೆ ಬೇಕಾಗಿಲ್ಲ. ನಾವು ಸಮಾಜದಲ್ಲಿ ಎಲ್ಲರಂತೆ ನಾವು ಕೂಡ ಒಂದು.
ಹೌದು ಸರ್,
ನಮಗೂ ಆ ಗೌರವ ಕೊಡಿ. ನಾವು ಯಾರಿಗೇನು ಕಡಿಮೆ ಇಲ್ಲ. ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಿದ್ರು ಮಾಡ್ಬೋದು, ಮಾಡಿ ತೋರಿಸಿದ್ದೀವಿ ಅನ್ನುವಂತಹ ಅಚಲವಾದ ಮಾತುಗಳನ್ನ ಮುನುರಾಜ್ ಅವರು ಹೇಳ್ತಾ ಇದ್ದಾರೆ.
ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ Ashwaveega news ನ ಸಾಮಾಜಿಕ ಕಳಕಳಿ ಕೂಡ ಇದೇ ಆಗಿದೆ. ನಮಗೆ ಈ ಮಕ್ಕಳನ್ನೆಲ್ಲ ತಮ್ಮ ಮುಂದೆ ತೋರಿಸ್ಬೇಕು ಅನ್ನುವಂತಹ ಯಾವುದೇ ಹಂಬಲ ಇಲ್ಲ. ಆದರೆ ಸಮಾಜದಲ್ಲಿ ಈ ಥರದ ವ್ಯಕ್ತಿಗಳು ಇರ್ತಾರೆ, ಈ ಥರದ ಸಮಸ್ಯೆ ಇರುವಂಥವರು ಕೂಡ ಇದ್ದಾರೆ. ಹಾಗೇನೆ ಅದೆಷ್ಟೋ ಜನ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಸೇವೆಯನ್ನ ಸಮಾಜದಲ್ಲಿ ಮಾಡ್ತಾ ಇದ್ದಾರೆ. ಅದನ್ನ ಸಮಾಜದ ಮುಂದಿಡುವಂತಹ ಒಂದು ಚಿಕ್ಕ ಪ್ರಯತ್ನ. ತಾವುಗಳು ದಯಮಾಡಿ ಇವರ ಈ ಸಂಸ್ಥೆಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ಸ್ವಲ್ಪ ಸಮಯವನ್ನ ಕಳೆದು ತಮ್ಮ ಕೈಲಾದಷ್ಟು ಸೇವೆಯನ್ನ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ, ಇವರ ಈ ಸೇವಾ ಕಾರ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಮುಖ್ಯವಾಗಿ ಈ ಥರದ ಮಕ್ಕಳುಗಳ ಸಂಖ್ಯೆಯೇ ನಮ್ಮಲ್ಲಿ ಕಡಿಮೆ ಆಗಲಿ, ಆರೋಗ್ಯವಂತ ಸದೃಢ ಭಾರತ ನಿರ್ಮಾಣವಾಗಲಿ ಅಂಥೇಳಿ ಆಶಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿಯವರೆಗೂ ನಮಸ್ಕಾರ, ಜೈ ಹಿಂದ್.